ಜೆಡಿಎಸ್ ಸಮಾವೇಶ ನಡೀತಾ ಇದೆ. ಮುಂದಿನ ಚುನಾವಣೆಗೆ ಇಲ್ಲಿಂದಲೇ ರಣಕಹಳೆಯನ್ನ ಮೊಳಗಿಸ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಟಕ್ಕರನ್ನ ಕೊಡೋದಕ್ಕೆ ದಳಪತಿ ಪಡೆ ಸಜ್ಜಾಗಿದೆ. ಮಾಜಿ ಪ್ರಧಾನಿ ದೇವೇಗೌಡ, ಕೇಂದ್ರ ಸಚಿವ HD Kumaraswamy ಮತ್ತೆ ನಿಖಿಲ್ ಕುಮಾರಸ್ವಾಮಿ ಸೇರಿ ಜೆಡಿಎಸ್ಗೆ ನಾಯಕರು ಭಾಗಿಯಾಗಿದ್ದಾರೆ. ಶಕ್ತಿಯನ್ನ ತುಂಬೋದಕ್ಕೆ ನಾಯಕರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಸಮಾವೇಶದಲ್ಲಿ ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರುವಂತಹ ನಿರೀಕ್ಷೆಗಳು ಕೂಡ ಇದೆ. ಇನ್ನು ಸಮಾವೇಶಕ್ಕೆ ಬೇಕಾದಂತಹ ಸಿದ್ಧತೆಗಳು ಈಗಾಗಲೇ ಕೂಡ ಆಗಿದೆ. ಇಲ್ಲಿಂದಲೇ ಮುಂದಿನ ಚುನಾವಣೆಗೆ ತಯಾರಿಯನ್ನ ಕೂಡ ಈಗಲಿಂದಲೇ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಜೆಡಿಎಸ್ನ ನಾಯಕರು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಹಾಸನದಲ್ಲಿ ಈ ಹಿಂದೆಯಿಂದಲೂ ಕೂಡ ಜೆಡಿಎಸ್ ಯಾವ ರೀತಿಯಾಗಿ ಹೆಸರನ್ನ ಮಾಡಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಅದೊಂದು ಭದ್ರಕೋಟೆ, ಜೆಡಿಎಸ್ನ ಭದ್ರಕೋಟೆ ಹಾಸನ. ಸೊ ಹಾಗಾಗಿ ಮುಂದಿನ ಚುನಾವಣೆಗೆ ಹಾಸನ ಜಿಲ್ಲೆಯನ್ನ ಮತ್ತೆ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಈಗಲಿಂದಲೇ ತಯಾರಿಗಳಾಗ್ತಾ ಇದೆ. ಸೊ ಹಾಗಾಗಿ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜಾಗಿದೆ. ಇನ್ನು ಸಮಾವೇಶ ಬಗ್ಗೆ ಹಾಸನ ಶಾಸಕ ಸ್ವರೂಪ್ ಪ್ರಕಾಶ್ ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ರಜತ ಮಹೋತ್ಸವದ ಸಂಭ್ರಮದಲ್ಲಿರ್ತಕ್ಕಂಥ ಜೆಡಿಎಸ್ ಇವತ್ತು ಹಾಸನದ ನೆಲದಲ್ಲಿ ಬೃಹತ್ ಸಮಾವೇಶವನ್ನ ಮಾಡ್ತಾ ಇದೆ. ಇದೀಗ ಹಾಸನದ ಕಾರ್ಯಕ್ರಮದ ಸ್ಥಳಕ್ಕೆ ಶಾಸಕರಾದಂತ ಸ್ವರೂಪ್ ಪ್ರಕಾಶ್ ಅವರು ಬಂದಿರತಕ್ಕಂಥದ್ದು, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮ ಬೃಹತ್ ಸಮಾವೇಶ, ಅತಿ ಹೆಚ್ಚು ಕಾರ್ಯಕರ್ತರು ಸೇರುವ ನಿರೀಕ್ಷೆ ಇರ್ತಕ್ಕಂಥದ್ದು, ಒಂದು ಇಲ್ಲಿಂದಲೇ ಒಂದು ಸಂದೇಶ ಕೂಡ ರವಾನೆ ಆಗದ ಅಂತದ್ದು ಇವತ್ತು ಹೇಗಿದೆ ಸರ್ ಕಾರ್ಯಕ್ರಮ?
ತಾವೇ ನೋಡ್ತಾ ಇದ್ರಿ, ಬಹಳ ಹಬ್ಬದ ಒಂದು ವಾತಾವರಣ. ನಾವೆಲ್ಲ ಬಹಳ ಕುತೂಹಲದಿಂದ ಇವತ್ತು ಹಲವಾರು ದಿನಗಳಿಂದ ಸಿದ್ಧತೆ ನಡೀತಾ ಇದೆ. ಇವತ್ತು ಕೊನೆಯ ದಿನ, ಇವತ್ತು ಸಮಾವೇಶ. ಹಾಗೆ ಕೆಲವೊಂದ್ ಕಡೆ ಬಹಳಷ್ಟು 1.5 ಲಕ್ಷದಿಂದ 2 ಲಕ್ಷ ಕಾರ್ಯಕರ್ತರು ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಬರ್ತಾ ಇರೋದು ಇದು ಮೊಟ್ಟ ಮೊದಲನೇ ಬಾರಿಗೆ. ಹಾಗಾಗಿ ಕೆಲವೊಂದ್ ಕಡೆ ಬಹಳ ಸಂತೋಷ ಸರ್.
ಎಷ್ಟು ಜನ ಸೇರ್ತಾರೆ ಸರ್, ಹೇಗಿರುತ್ತೆ
1.5 ಲಕ್ಷದಿಂದ 2 ಲಕ್ಷ ನಮಗೆ ಕಾರ್ಯಕರ್ತರು ಮತ್ತು ಮುಖಂಡರು ಸೇರ್ತಾರೆ. ಸನ್ಮಾನ್ಯ HD ದೇವೇಗೌಡರ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ, ರೇವಣ್ಣ ಸಾಹೇಬ್ರ ಒಂದು ಸಾರಥ್ಯದಲ್ಲಿ ದೊಡ್ಡ ಮಟ್ಟದ ಇವತ್ತು ಬೃಹತ್ ಸಮಾವೇಶ ಇವತ್ತಾಗುತ್ತೆ ಸರ್.
ಸರ್? ಕಾರ್ಯಕ್ರಮದಲ್ಲಿ ಏನೆಲ್ಲ
ಪಕ್ಷದ ಸಂಘಟನೆ ವಿಚಾರವಾಗಿ ಮತ್ತು ಮುಂದಿನ ಏನು ಸ್ಥಳೀಯ ಸಂಸ್ಥೆ ಸಂಘಗಳ ಚುನಾವಣೆ ಇದೆ ಮತ್ತು 2028ಕ್ಕೂ ಕೂಡ ನಾವು ಪಕ್ಷದ ಬಲವರ್ಧನೆ ಮಾಡಬೇಕು ಮತ್ತು NDA ಸರ್ಕಾರ ನಮ್ಮ ಏನು ಇದಿದೆ ಮುಂದಿನ ಒಂದು ಅಧಿಕಾರ ಚುಕ್ಕಾಣಿ ಇಡಬೇಕು ನಮ್ಮ NDA ಅಂತ ನಿಟ್ಟಿನಲ್ಲಿ ಇವತ್ತು ಪಕ್ಷದ ಸಂಘಟನೆ ವಿಚಾರವಾಗಿ ಸಮಾವೇಶ.
ಇದಿಷ್ಟು ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರ ಮಾತಾಗಿರ್ತಕ್ಕಂಥ. ಅಂದ್ರೆ ಬೃಹತ್ ಸಮಾವೇಶವನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ದೇವೇಗೌಡರು ಹಾಗೆ ಕುಮಾರಣ್ಣನ ನೇತೃತ್ವದಲ್ಲಿ ಇವತ್ತು ಬೃಹತ್ ಸಮಾವೇಶ ಆಯೋಜನೆ ಆಗಿದೆ ಅನ್ನೋ ಮಾತನ್ನ ಅವ್ರು ಹೇಳಿರ್ತಕ್ಕಂಥದ್ದು. Chetan Surya, guarantee news, Hassan.
ಜೆಡಿಎಸ್ ಭದ್ರಕೋಟೆಯಲ್ಲಿ ಪಕ್ಷವನ್ನ ಮತ್ತಷ್ಟು ಭದ್ರಗೊಳಿಸೋದಕ್ಕೆ ದಳಪತಿಗಳು ಸಜ್ಜಾಗಿದ್ದಾರೆ. ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಕ್ಕೆ ಖುದ್ದು ಮಾಜಿ ಪ್ರಧಾನಿ HD ದೇವೇಗೌಡರೇ ಅಖಾಡಕ್ಕಿಳಿದಿದ್ದಾರೆ. ಇವತ್ತು ಬೃಹತ್ ಸಮಾವೇಶವನ್ನ ಆಯೋಜಿಸಲಾಗಿದೆ. ಅದಕ್ಕೆ ಬೇಕಾದಂತಹ ತಯಾರಿಗಳು, ಸಿದ್ಧತೆಗಳು, ರೂಪುರೇಷೆಗಳು ಯಾವ ರೀತಿಯಾಗಿ ಇದೆ ಅನ್ನೋದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರೆ ಗೊತ್ತಾಗತ್ತೆ. ಲೋಕಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಆಯ್ಕೆಯಾದ ನಂತರ ನಡೆದಂತಹ ಕೆಲವೊಂದು ಘಟನೆಗಳಿಂದ ಜೆಡಿಎಸ್ ಕೊಂಚ ಸೊರಗಿತ್ತು. ಸೊ ಹಾಗಾಗಿ ಜೆಡಿಎಸ್ನ ಕಾರ್ಯಕರ್ತರಿಗೆ ಹುರಿದುಂಬಿಸೋದಕ್ಕೆ ಹಾಸನ ಜಿಲ್ಲೆಯನ್ನೇ ಮೊದಲಿಗೆ ಆಯ್ಕೆ ಮಾಡಿಕೊಂಡು ಇಲ್ಲಿಂದಲೇ ಈಗಿನಿಂದಲೇ ಪಕ್ಷವನ್ನ ಸಂಘಟನೆಯನ್ನ ಮಾಡಬೇಕು ಅನ್ನುವಂತಹ ಮಟ್ಟಿಗೆ ತಯಾರಿಗಳು ಕೂಡ ಆಗ್ತಾ ಇದೆ. ಇದರ ಜೊತೆಗೆ ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಎರಡು ಬೃಹತ್ ಸಮಾವೇಶಗಳನ್ನ ಕೂಡ ನಡೆಸಿತ್ತು ಈ ಹಿಂದೆ. ಸೊ ಹಾಗಾಗಿ ಪಕ್ಷಕ್ಕೆ ಬಲಪಡಿಸುವಂತಹ ಕೆಲಸಗಳಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ದೇವೇಗೌಡರು ಆಗಮಿಸ್ತಾ ಇದ್ದಾರೆ ಸಮಾವೇಶಕ್ಕೆ ಅಂತ ಹೇಳಿ. ಈ ವಯಸ್ಸಿನಲ್ಲೂ 90 ವರ್ಷ ಆದ್ರೂ ಕೂಡ ಪಕ್ಷವನ್ನ ಬಲಪಡಿಸ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇದೆಯಲ್ಲ ಅವರಲ್ಲಿ, ನಿಜಕ್ಕೂ ಮೆಚ್ಚಬೇಕಾದಂಥದ್ದು. ಈ ವಯಸ್ಸಿನಲ್ಲಿ ನಮ್ಗೇನಾದ್ರೂ ಈ ತರ ಆಗ್ಬಿಟ್ಟಿದ್ರೆ ಅಯ್ಯೋ ಆಗಲ್ಲಪ್ಪ ನಮ್ ಕೈಲಿ ಅಂತ ಮನೇಲಿ ಕೂತ್ಕೊಬಿಡ್ತಾ ಇದ್ವಿ. ಬಟ್ ಆದ್ರೆ ದೇವೇಗೌಡರನ್ನ
ಹಾಸನದ ಹೊರವಲಯ ಭುವನಹಳ್ಳಿಯಲ್ಲಿ ಹುಡಾ ಬಡಾವಣೆ ಏನಿದೆ ಅಲ್ಲಿ ಜೆಡಿಎಸ್ ಬೃಹತ್ ಸಮಾವೇಶ ಮಾಡಿರ್ತಕ್ಕಂಥದ್ದು. 25 ವರ್ಷಗಳ ರಜತ ಸಂಭ್ರಮದಲ್ಲಿರ್ತಕ್ಕಂಥ ಜೆಡಿಎಸ್ ಇಂದು ಹಾಸನದಲ್ಲಿ ಬೃಹತ್ ಸಮಾವೇಶವನ್ನ ಮಾಡ್ತಿರ್ತಕ್ಕಂಥದ್ದು. ಈಗಾಗಲೇ ಸಾಧನಾ ಸಮಾವೇಶ ಸೇರಿದಂತೆ ಸಮರ್ಪಣಾ ಸಮಾವೇಶ, ಹೀಗೆ ಎರಡೆರಡು ದೊಡ್ಡ ಬೃಹತ್ ಸಮಾವೇಶವನ್ನ ಮಾಡಿರ್ತಕ್ಕಂಥ ಕಾಂಗ್ರೆಸ್ಗೆ ಹಾಸನದ ನೆಲದಲ್ಲಿ ನಿಂತು ಟಕ್ಕರ್ ಕೊಡ್ಲಿಕ್ಕೆ ಸಿದ್ಧವಾಗಿರ್ತಕ್ಕಂಥ ದಳಪತಿಗಳ ಪಡೆ ಇಂದು ಬೃಹತ್ ಸಮಾವೇಶವನ್ನ ಮಾಡ್ತಿರ್ತಕ್ಕಂಥದ್ದು. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ದೊಡ್ಡ ದೊಡ್ಡ ಫ್ಲೆಕ್ಸ್ ಗಳನ್ನ ಈಗಾಗಲೇ ಹಾಕಿರ್ತಕ್ಕಂಥದ್ದು. ಶಾಂತಿ ಮತ್ತು ಸುವ್ಯವಸ್ಥೆಗಾಗಿ 1400ಕ್ಕೂ ಹೆಚ್ಚು ಪೊಲೀಸ್ ಅವ್ರನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಒಂದಷ್ಟು ಹೊಸ ಬಡಾವಣೆಯ ತುಂಬೆಲ್ಲ ಒಂದಷ್ಟು ಬಾವುಟಗಳು, ಅಂದ್ರೆ ಜೆಡಿಎಸ್ ನ ಲಾಂಛನ ಇರ್ತಕ್ಕಂಥ ಒಂದಷ್ಟು ಬಾವುಟಗಳು, ಹಾಗೆ ದೊಡ್ಡ ದೊಡ್ಡ ಫ್ಲೆಕ್ಸ್ ಗಳನ್ನ ಅಭಿಮಾನಿಗಳು, ಕಾರ್ಯಕರ್ತರು ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಒಂದಷ್ಟು ತಳಿರು ತೋರಣಗಳಿಂದ ಬಾಳೆಕಂದು, ತಳಿರು ತೋರಣ ಎಲ್ಲವನ್ನ ಕಟ್ಟಿ ಸಿಂಗಾರ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಬೃಹತ್ ಸಮಾವೇಶದಲ್ಲಿ ದಳಪತಿಗಳು ಕಾಂಗ್ರೆಸ್ಗೆ ಹಾಗೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ರವಾನೆ ಮಾಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಹಿನ್ನೆಲೆಯನ್ನ ಇಟ್ಕೊಂಡು ಈಗಾಗಲೇ ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಹಣಿಯನ್ನ ಮಾಡ್ಲಿಕ್ಕೆ, ಜೊತೆಗೆ ಕಾರ್ಯಕರ್ತರಿಗೆ ಹುರಿದುಂಬಿಸ್ಲಿಕ್ಕೆ ಇದೊಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಂದ್ರೆ 11 ಗಂಟೆಗೆ ದೇವೇಗೌಡರು ತಮ್ಮ ಹುಟ್ಟೂರು ಹರದನಹಳ್ಳಿಗೆ ಬಂದು ಅಲ್ಲಿ ದೇವೇಶ್ವರನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ತದನಂತರದಲ್ಲಿ ಕಾರ್ಯಕ್ರಮಕ್ಕೆ ಬಂದು ಅದಕ್ಕೂ ಮುನ್ನ ಅವರ ದೈವ ಅಂದ್ರೆ ಇಷ್ಟ ದೇವರಾದಂತ ಶಾರದಾಂಬೆಯ ಮಂಟಪವನ್ನ ರಚನೆ ಮಾಡಿರ್ತಕ್ಕಂಥದ್ದು, ಸಿದ್ಧ ಮಾಡಿರ್ತಕ್ಕಂಥದ್ದು. ಅಲ್ಲಿ ಶಾರದಾಂಬಾ ದೇವಿಗೆ ಪೂಜೆಯನ್ನ ಸಲ್ಲಿಸಿ ತದನಂತರದಲ್ಲಿ ಕಾರ್ಯಕ್ರಮ ಆರಂಭವಾಗ್ಲಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಬೃಹತ್ ಸಮಾವೇಶ ಏನಿದೆ, ಈ ಸಮಾವೇಶದಲ್ಲಿ ಕಾರ್ಯಕ್ರಮದಲ್ಲಿ ದಳಪತಿಗಳು ಏನು ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Chetan Surya, guarantee news, Hassan.
JDS ಕಾರ್ಯಕರ್ತರ ಬೆಳ್ಳಿ ಹಬ್ಬ ಹಿನ್ನೆಲೆಯಲ್ಲಿ ಹುಟ್ಟೂರು ಹರದನಹಳ್ಳಿಯಲ್ಲಿ ರೇವಣ್ಣ ಟೆಂಪಲ್ ರನ್ ನಡೆಸಿದ್ದಾರೆ. ಈಶ್ವರ ದೇವಸ್ಥಾನಕ್ಕೆ ಮಾಜಿ ಸಚಿವ HD Revanna ಭೇಟಿಯನ್ನ ಕೊಟ್ಟು ಈಶ್ವರನ ದರ್ಶನವನ್ನ ಪಡೆದುಕೊಂಡಿದ್ದಾರೆ.
ಲೈವ್ ಕಿಟ್ಟಲ್ಲಿ ಕಳ್ಸ್ಕೊಡಿ ಎಲ್ಲ.
ಬರಿಗಾಲಲ್ಲೇ ಬಂದಿದ್ದಾರೆ HD Revanna ಅವರು. ಅರ್ಧ ಗಂಟೆಗೂ ಹೆಚ್ಚುಗಳ ಕಾಲ ಈಶ್ವರನ ಮುಂದೆ ಕುಳಿತುಕೊಂಡು HD Revanna ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಿದ್ದಾರೆ.
ಬಂದಿಲ್ಲ, ಇಲ್ಲೇ ಒಂದೇ ಕಡೆ ನಿಲ್ಸಿ ಕಳಿಸ್ಬಿಡಿ.
ನಿಮಿಷ, ಅರ್ಧ ಗಂಟೆ, ಅರ್ಧ ಗಂಟೆ.
ಹಾಂ ಹಾಂ ಇವಾಗ ನೋಡಿ.
ಹರದನಹಳ್ಳಿಯ ಈಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯ ನಂತರ TV5ಗೆ ಸ್ಪಷ್ಟನೆ.
ಬಂತಾ? ಓಕೆ ಓಕೆ, ಪುನಃ ಕೊಡ್ತೀನಿ ನೋಡಿ. ಹಾಂ, ಬಂದಿದ್ಯಾ?
ಬಂದಿಲ್ಲ, ಇಲ್ಲೇ ಒಂದೇ ಕಡೆ ನಿಲ್ಸಿ ಕಳಿಸ್ಬಿಡಿ.
ನಿಮಿಷ, ಅರ್ಧ ಗಂಟೆ, ಅರ್ಧ ಗಂಟೆ.
ಹಾಂ ಹಾಂ ಇವಾಗ ನೋಡಿ.
ಹರದನಹಳ್ಳಿಯ ಈಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯ ನಂತರ.